ಹಲೋ, ಓ ಹೌದಾ, ಸೂಪರ್, thank you. ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ಕೊಂಡ್ರಾ? ನಾನು ದಾಶರಥಿ ಚಿಟ್ ಫಂಡ್ಸ್ ಅವ್ರ ಜೊತೆ ಮಾತಾಡ್ತಿದ್ದೆ. ಏನಪ್ಪ ವಿಷಯ ಅಂತಂದ್ರೆ, ನಾನು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಿದ್ದೆ. ಯಾವುದೇ ಪ್ರಾಪರ್ಟಿ ಭದ್ರತೆ ಇಲ್ಲದೆ, ಚೆಕ್ ಸೆಕ್ಯೂರಿಟಿ ಇಲ್ಲದೆ ಕೇವಲ ಮೂವತ್ತೇ ನಿಮಿಷದಲ್ಲಿ ಚೀಟಿ ಹಣನ ಕೈ ಕೊಟ್ಟರು. ಎಷ್ಟು ಸುಲಭ ಅಲ್ವಾ? ನೀವು ದಾಶರಥಿ ಚಿಟ್ ಫಂಡ್ಸಲ್ಲಿ ಚೀಟಿ ಹಾಕಬೇಕಾ? ಹಾಗಾದರೆ ಇಂದೇ ಕರೆ ಮಾಡಿ ದಾಶರಥಿ ಚಿಟ್ ಫಂಡ್ಸ್ಗೆ.
Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ದಾಶರಥಿ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ಹದಿಮೂರನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರೆ, ದಕ್ಷಿಣಾಯನೆ, ಶರದ್ ಋತು, ಅಶ್ವಯುಜ ಮಾಸೆ, ಕೃಷ್ಣ ಪಕ್ಷದ ಸಪ್ತಮಿ ತಿಥಿ, ಆರುದ್ರಾ ನಕ್ಷತ್ರ, ಪರಿಗಯೋಗ, ಭದ್ರಂಕರಣ ಇವತ್ತಿನ ಪಂಚಾಂಗ ಫಲ. ಹಾಗೆಯೇ ಕಾಲಾಷ್ಟಮಿ ಸಂಜೆ ಐದು ಮೂವತ್ತರ ನಂತರ ಅಷ್ಟಮಿ ಆರಂಭ, ಅದರ ಜೊತೆಯಲ್ಲಿ ಆರುದ್ರಾ ನಕ್ಷತ್ರ, ಅದರ ಜೊತೆಯಲ್ಲಿ ಸೋಮವಾರ ಪ್ರಳಯ ತಾಂಡವ ಅಂತ ಹೇಳ್ತೇವೆ. ಜಾಗೃತಿ ಮಕ್ಕಳೇ, ಮನಸ್ಸು, ಬುದ್ಧಿ, ಮೇಧಸ್ಸು, ಆಲೋಚನೆ, ವಿವೇಚನೆ ನಮ್ಮಗಳನ್ನ ದಾರಿ ತಪ್ಪಿಸ್ತಕ್ಕಂಥದ್ದು. ನಮ್ಮ ಪಾಡಿಗೆ ನಾವು ಹೋಗ್ತಿರ್ತೇವೆ, ಯಾರೋ ಬರ್ತಾರೆ, ಅವರ ಕಾರ್ಯ ಆಗಬೇಕು, ಎಲ್ಲೋ ನಮ್ಮನ್ನ ತಲೆ ಕೆಡಿಸ್ತಾರೆ, ಮನಸ್ಸನ್ನ ಕೆಡಿಸ್ತಾರೆ. ಅವ್ರಿಗದು ಸರಿ, ನಮಗೂ ಆ ಕ್ಷಣಕ್ಕೆ ಸರಿ ಅನ್ನಿಸ್ಬಿಡುತ್ತೆ. ತಗೊಳಕ್ ಹೋಗಿ ಬಿರುಗಾಳಿ ತಂದಿಟ್ಕೊಬಿಡ್ತೇವೆ. ನೋಡಿಕೊಂಡು ಮಕ್ಕಳೇ, ನೋಡ್ಕೊಂಡು. ಯಾಕಂದ್ರೆ ಕಾಲಾಷ್ಟಮಿ ಹದಿಮೂರು ಸೋಮವಾರ, ಆರುದ್ರ ಅಷ್ಟಮಿ ಸಂಧ್ಯಾಕಾಲ ಇಷ್ಟು ಕೂಡು ಬರ್ತಿದೆ ಅಂದ್ರೆ ಕೆಲವೊಂದು ಪ್ರಚೋದನೆಗಳು ಜಾಸ್ತಿ, ಎಲ್ಲೋ ಏನೋ ಅವಘಡಗಳು, ಕಂಪನಗಳು. ಆ ಕುಜ ರಾಹುಸಾರ, ರಾಹು ಹಾಗೂ ರಾಹುವಿಗೆ ಮೂಲ ತ್ರಿಕೋಣದಲ್ಲಿದ್ದಾನೆ.
ಕೇತುವನ್ನು ಎಳ್ಕೊಂಡು ನೋಡ್ತಿದ್ದಾನೆ, ರಾಹುಗೆ ಅಷ್ಟಮದಲ್ಲಿ ಸೂರ್ಯ. ಇವುಗಳೆಲ್ಲದರ ಒಂದು ಪ್ರಚೋದನೆಗಳನ್ನ ಒಂಥರ ಕಂಪನವೇ. ಇವತ್ತು ಅದರ ಪ್ರಭಾವ ಎಲ್ಲೋ ದೇಶದ ಉತ್ತರ ಭಾಗ, ದೇಶದ ದಕ್ಷಿಣ ಭಾಗ, ಅತಿ ವಿಶೇಷವಾಗಿ ಪಾಶ್ಚಿಮಾತ್ಯ ದೇಶಗಳು, ಬಂಗಾರದಲ್ಲಿ ಬೇರೆ ಬೇರೆ ರೀತಿಯ ಪ್ರಚೋದನೆಗಳನ್ನು ಸೂಚಿಸ್ತಿದೆ. ತುಂಬ ಆದಷ್ಟು ಇವತ್ತು ಎಲ್ಲರೂ ನಿಮಗೆ ಅನುಕೂಲ ಇರೋ ಏನು ಎಣ್ಣೆ ಇದೆಯೋ ಹೊಸಲಲ್ಲಿ ಒಂದು ದೀಪ ಹಚ್ಚಿ, ಅಟ್ಲೀಸ್ಟ್ ಸಂಧ್ಯಾಕಾಲಕ್ಕಾದರೂ ಹಚ್ಚಿ. This is not a good sign ಅಂತ. ಈಗಲೇ ಆಗಬೇಕು, ಹಿಂಗೆ ಆಗ್ಬಿಡ್ಬೇಕು, ಈ ಕ್ಷಣವೇ ಆಗಬೇಕು ಅನ್ನೋದೇನಿಲ್ಲ. ಯಾವುದೋ ರೂಪದಲ್ಲಿ ಒಳ್ಳೆಯದು. ದೈವಂ ಮಾನುಷ್ಯ ರೂಪೇಣಾಂ ಅಂತ ಹೇಳ್ತಾನೆ. ದೈವ ಮನುಷ್ಯರ ರೂಪದಲ್ಲಿ ಬರುತ್ತೆ. ಹಾಗೆ ದೆವ್ವ ಮನುಷ್ಯ ರೂಪೇಣ, ದೆವ್ವಗಳು ಬರ್ತವೆ. ನಮ್ಮ ಗ್ರಹಚಾರ ಕೆಟ್ಟಿದೆ, ನಮ್ಮ ದಶಾಭುಕ್ತಿ ಕೆಟ್ಟಿದೆ, ಗುರು ಚೆನ್ನಾಗಿದೆ, ಆದರೆ ದಶಾಭುಕ್ತಿ ಸಪೋರ್ಟ್ ಇಲ್ಲ. ಲಗ್ನಕ್ಕೆ ಸಂಬಂಧಪಟ್ಟಂತ ಒಂದು ಗ್ರಹಗತಿಗಳ ಪ್ರಭಾವ ಇಲ್ಲ. ಅದು ತಗೊಂಡು ಬಂದು ನಮ್ಮನ್ನ ಎಲ್ಲೋ ನಿಲ್ಲಿಸ್ತಕ್ಕಂಥದ್ದಾಗುತ್ತೆ. ಯಾರದೋ ಕೆಟ್ಟವರ ಸಹವಾಸ, ಆ ಕ್ಷಣಕ್ಕದು ಚಂದ, ಆ ಕ್ಷಣಕ್ಕದು ಒಳ್ಳೆಯದು, ಆ ನಂತರ ವಿಸ್ಫೋಟ ಆಗತಕ್ಕಂಥದ್ದಾಗುತ್ತೆ. ನೋಡಿ, ಒಮ್ಮೆ ಒಬ್ಬ ತೋಟದಲ್ಲಿ ಒಂದು ತೋಟಕ್ಕೆ ಹೋಗ್ತಾನೆ. ನೋಡಿ ಹೇಗೆ ನಡೆಯುತ್ತೆ ಗ್ರಹಚಾರಗಳು ಅನ್ನತಕ್ಕಂಥ. ತೋಟದಲ್ಲಿ ಕುಳಿತುಕೊಂಡಿರ್ತಾನೆ, ಆಸ್ವಾದಿಸ್ತಿರ್ತಾನೆ. ಹಾಗೆ ನೋಡ್ತಿದ್ರೆ ಒಂದು ಗಿಡದಲ್ಲಿ ಒಂದು ಪುಟ್ಟದಾಗಿ ಚಿಟ್ಟೆಯ ಗೂಡು. ಆ ಚಿಟ್ಟೆ ಬೆಳೆದಿದೆ, ಅದು ಗೂಡನ್ನ ಭೇದಿಸ್ಕೊಂಡು ಹೊರಗಡೆ ಬರಬೇಕು. ಇವನು ನೋಡ್ತಾ ಇದ್ದಾನೆ. ಯಾವತ್ತೂ ಬರೆದಿದ್ದವನು ಪಾರ್ಕ್ಗೆ, ಆ ತೋಟಕ್ಕೆ ಬಂದಿದ್ದಾನೆ, ಕೂತಿದ್ದಾನೆ. ಚಿಟ್ಟೆ ಮರಿ ಮೊಟ್ಟೆ ಇಟ್ಟಿದೆ, ತಾಯಿ ಚಿಟ್ಟೆ. ಅದು ಮೊಟ್ಟೆ ಹೊಡೆದು ಮರಿ ಹೊರಗಡೆ ನೋಡ್ತಿದ್ದಾನೆ. ಅದು ಹೊರಗಡೆ ಬರೋಕೆ ಟ್ರೈ ಮಾಡ್ತಿದೆ. ಆ ಗೂಡು ಗಟ್ಟಿಯಾಗಿದೆ, ತನ್ನ ಮೂತಿಯಲ್ಲಿ ಹಿಂಗೆ ಚುಚ್ಚುತ್ತಿದೆ, ರೆಕ್ಕೆಯಲ್ಲಿ ತಳ್ತಿದೆ, ಆಗ್ತಿಲ್ಲ. ಹ್ಞೂ ನೋಡ್ತಿದ್ದಾನೆ, ನೋಡೋಣ ಅಂತ. ಮಾರನೇ ದಿನ ಬರ್ತಾನೆ, ಅದೇ ಪ್ರಯತ್ನ. ಒಂದು ಚಿಕ್ಕ ತೂತಾಗಿದೆ. ಇನ್ನು ಮಾರನೇ ದಿನ ಬರ್ತಾನೆ, ಇನ್ನೊಂದು ದೊಡ್ಡ ತೂತಾಗಿದೆ, ಆದ್ರೆ ಅದು ಹೊರಗಡೆ ಬರ್ತಿಲ್ಲ, ಒದ್ದಾಡ್ತಿರೋದು ಇವ್ನು ಕಾಣಿಸ್ತಿದೆ. ನಾಲ್ಕನೇ ದಿನ ನೋಡಿದ್ರೆ ಇನ್ನೂ ದೊಡ್ಡದಾಗಿದೆ, ಬಟ್ ಹೊರಗಡೆ ಬರ್ಲಿಕ್ಕೆ ಆಗ್ತಿಲ್ಲ. ಅಯ್ಯೋ ಅಯ್ಯೋ ಪಾಪ, ನಾಲ್ಕು ದಿನದಿಂದ ಒದ್ದಾಡ್ತಿದೆಯಲ್ಲ ಇದು, ಇದಕ್ಕೇನಾದ್ರೂ ಸಹಾಯ ಮಾಡಬೇಕು ಅಂತ ಅಲ್ಲೇ ಇರೋ ಒಂದು ಕಡ್ಡಿಯೋ ಕತ್ರಿಯೋ ತಗೊಂಡು ಆ ಗೂಡನ್ನ ಸಣ್ಣದಾಗಿ ಕಟ್ ಮಾಡ್ದೆ ಅದಕ್ಕೆ ಹೊರಗಡೆ ಬರ್ಲಿಕ್ಕೆ. ಅದು ಹೊರಗಡೆ ಬಂತು. ನೋಡಿದ್ರೆ ಪೊಟಕ್ಕಂತ ಕೆಳಗಡೆ ಬಿದ್ದೇ ಬಿಡ್ತು. ಅಯ್ಯೋ ಇದೇನಿದು ಅಂತ ನೋಡ್ತಾನೆ. ಮಾರನೇ ದಿನ ಬರ್ತಾನೆ, ಆ ಚಿಟ್ಟೆ ಅಲ್ಲೇ ಇದೆ, ಒದ್ದಾಡ್ತಿದೆ.
ಮತ್ತೆ ಮಾರನೇ ದಿನ ಬರ್ತಾನೆ, ಅಲ್ಲೇ ಇದೆ, ತೆವಳ್ತಿದೆ. ಇದೇನೋ ಇದು, ನಾನ್ ನೋಡಿದ್ರೆ ಸಹಾಯ ಮಾಡಿದೆ, ಇದು ನೋಡಿದ್ರೆ ಚಿಟ್ಟೆ ಹಿಂಗಿದೆ, ಹಾರ್ತಾ ಇಲ್ಲ ಅಂತ. ಚಿಟ್ಟೆ ತನ್ನ ಗೂಡನ್ನ ತಾನೇ ಭೇದಿಸ್ಕೊಂಡು ಬರಬೇಕು. ತಾನು ಆ ಗುದ್ದಾಟದಲ್ಲಿ ಆ ರೆಕ್ಕೆಗಳಿಗೆ ಬಲ ಬರುತ್ತೆ, ಉಜ್ಜಿ ಉಜ್ಜಿ ಶಕ್ತಿಯನ್ನೆಲ್ಲ ರೆಕ್ಕೆಗಳಿಗೆ ಕೊಟ್ಟು. ದೈವ ನೋಡಿ ಸೃಷ್ಟಿ, ಪ್ರಕೃತಿಯ ಸೃಷ್ಟಿ, ಪ್ರಕೃತಿಯ ಶಕ್ತಿ, ಆ ಮೂತಿ ದೇಹ, ಆ ಹೋರಾಟ ಪ್ರಕೃತಿಯಲ್ಲಿ ತನ್ನ ಗೂಡನ್ನ, ತಾಯಿ ಕಟ್ಟಿರುವ ಗೂಡನ್ನ ಭೇದಿಸ್ಕೊಂಡು ಹೊರಗಡೆ ಬರ್ಬೇಕದು. ಆಗಲೇ ಅದರ ರೆಕ್ಕೆಗಳಿಗೆ, ಭುಜಗಳಿಗೆ, ಸೊಂಟಕ್ಕೆ, ಕಾಲುಗಳಿಗೆ ಎಲ್ಲ ಶಕ್ತಿ, ಮೂತಿಗೆ ಉಜ್ಬೇಕದು. ಅದು ಆಹಾರ ತಿನ್ಲಿಕ್ಕೆ ಹಿಡ್ಕೊಳ್ಳಿಕ್ಕೆ ಅದಕ್ಕೆಂತ ಒಂದೆರಡು ಪುಟ್ಟದಾಗಿ ಕೋರೆ ಅಲ್ಲಿ ತರ ಕೊಟ್ಟಿರ್ತಾನೆ, ಅದ್ರಲ್ಲಿ ಇಟ್ಕೊಂಡು ಏನೋ ತಿನ್ನುತ್ತೆ, ಎಳ್ಕೊಳ್ಳುತ್ತೆ ಆ ಚಿಟ್ಟೆ ಮಗು. ಈಗ ಇವನೇನ್ ಮಾಡ್ದ, ಸಹಾಯ ಮಾಡ್ತೀನಿ ಅಂತ ಹೇಳ್ದ. ಆ ಒಂದು ಪಕ್ವವಾಗಿ ಬೆಳವಣಿಗೆಯಾಗದೆ ತಾನು ಮುಕ್ಕಾಲು ಶಕ್ತಿ ಬಂದ್ಬಿಟ್ಟಿದೆ, ಇನ್ನೊಂದ್ ಎರಡು ದಿನ ಬಂದ್ ಬಿಟ್ಬಿಟ್ಟಿದ್ರೆ ಅದು ತನ್ನ ಪಾಡಿಗೆ ಶಕ್ತಿ ಬಂದು ಕಿತ್ಕೊಂಡು ಗೂಡಿಂದ ಹೊರಗಡೆ ಬರ್ತಿತ್ತು. ಇವನು ಮಾಡಿದ ತಪ್ಪೇನು? ಇವನೇನ್ ಅಂದ್ಕೊಂಡ, ನಾನ್ ಸಹಾಯ ಮಾಡ್ತಿದ್ದೇನೆ. ಅಲ್ಲಾಗಿದ್ದೇನು, ಆ ಸಹಾಯವೇ ಅದಕ್ಕೆ ಅಸಹಾಯಕ ಸ್ಥಿತಿ ತಂದಿಟ್ಟು ಬಿಡ್ತು. ರೆಕ್ಕೆಗಳು ಪೂರ್ತಿಯಾಗಿ ಶಕ್ತಿ ತುಂಬುವ ಮೊದಲು ಗೂಡನ್ನು ಕತ್ತರಿಸಿ ಸಹಾಯ ಮಾಡಕ್ ಹೋದ, ರೆಕ್ಕೆಗಳು ಪೂರ್ತಿ ಶಕ್ತಿ ಇಲ್ಲ, ಭುಜಗಳಲ್ಲಿ ಪೂರ್ತಿ ಶಕ್ತಿ ಇಲ್ಲ, ಕೆಳಗಡೆ ಬಿಟ್ಬಿಡ್ತು. ಕುಂಟೋ ಚಿಟ್ಟೆ ಆಗಿಬಿಡ್ತು. ಪೂರ್ತಿ ಹಾರ್ಲಿಕ್ಕಾಗ್ತಿಲ್ಲ, ಪೂರ್ತಿ ನಡಿಲಿಕ್ಕಾಗ್ತಿಲ್ಲ. ಯೋಚನೆ ಮಾಡಿ ನೋಡಿ, ಪೂರ್ತಿ ಆಹಾರ ಇಟ್ಕೊಳ್ಳಿಕ್ಕೆ ತನ್ನ ಕೋರೆ ಹಲ್ಲುಗಳಲ್ಲೂ ಬಲವಿಲ್ಲದೆ ಹಾಗೆ ಆಗೋಯ್ತು. ಈಗ ಹೇಳಿ, ದೆವ್ವಂ ಮಾನುಷ್ಯ ರೂಪೇಣಂ, ಅವನ್ಗೇನ್ ಅನ್ನಿಸ್ತು, ನಾನು ದೇವರು, ನಾನು ಸಹಾಯ ಮಾಡ್ತಿದ್ದೇನೆ, ಪಾಪ ಅದು ಗೂಡಲ್ಲಿ ಒದ್ದಾಡ್ತಿದ್ದ ಹೊರಗಡೆ ಬರ್ಲಿಕ್ಕೆ. ಹೀಗೆ ಹಿಂಗೆ ಆಗೋದು. ನೆನಪಲ್ಲಿಟ್ಟುಕೊಳ್ಳಿ, ಪ್ರಕೃತಿಯ ಒಂದು ವಿಸ್ಮಯದ ಜೊತೆ ನಮ್ಮನ್ನ ಕರ್ಕೊಂಡು ಬಂದು ಈ ರೀತಿಯ ಸೋಮವಾರ ಆರುದ್ರ ಒಂದು ರೀತಿ ವಿವೇಕವಿಲ್ಲದಂತ ಆಲೋಚನೆ ಮಾಡಿಸೋದು. ರಾಹು ನಕ್ಷತ್ರ, ರಾಹು ಸಂಖ್ಯೆ ಹದಿಮೂರು ನೆನಪಿಟ್ಕೊಳ್ಳಿ, ಪ್ರಳಯ ತಾಂಡವ ಸಂಖ್ಯೆ. ಅದರ ಜೊತೆಯಲ್ಲಿ ಪ್ರಳಯ ತಾಂಡವನ ದಿನ ಸೋಮವಾರ, ಆ ರುದ್ರ, ಮಹಾರುದ್ರ, ಕಾಳರುದ್ರ, ಅದರ ಜೊತೆನಲ್ಲಿ ಅಷ್ಟಮಿ, ಸಂಧ್ಯಾಕಾಲೆ, ಕಾಲಾಷ್ಟಮಿ ಪೂರ್ಣ ಕೂಡ ಬಂದಿದ್ದ ಮಕ್ಕಳೇ. ಗ್ರಹಚಾರ್ ಆಕರ್ ಮಾರೇತು ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಆದರೂ ಒಂದು ಪುಟ್ಟ ದೀಪ, ಅಯ್ಯ ನಮ್ಮ ಕರ್ಮಕ್ಕೆ ಗೊತ್ತೋ ಗೊತ್ತಿಲ್ಲದೆಯೋ ಇಂಥ ಒಂದು ಸಹಾಯ ಅಂತ ಬಂದು ಅವನಿಗದು ಸಹಾಯ, ನಮಗದು ಆಪತ್ತು. ಮೊನ್ನೆ ನೋಡಿ ದಾವಣಗೆರೆಯಲ್ಲಿ ಹಿಡಿದಿದ್ದಾರೆ ಯಾರನ್ನು, ಐವತ್ತೈವತ್ತೈದು ಲಕ್ಷ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ, ಸೈಬರ್ ಕ್ರೈಮು ಹಿಡಿದಿದ್ದಾರೆ. ನೂರೈವತ್ತು ಕೋಟಿಗೂ ಮೇಲೆ ಲೂಟಿ ಮಾಡಿದಾನಂತೆ ಪುಣ್ಯಾತ್ಮ. ಹ್ಮ್ ಗ್ಯಾಂಗ್ ಕಟ್ಕೊಂಡು ಈ ತರ ಹ್ಯಾಕಿಂಗು, ಓ ಟಿ ಪಿಗಳು ಕೇಳು, ಇನ್ನೊಂದು ಮಾಡು, ಇದು ನಡೀತಿದೆ ಯಾವುದೋ ರೂಪದಲ್ಲಿ.
ಸೊ ಎಲ್ಲಿಂದಲೋ ಬಂದು ನಿಮ್ಮನ್ನ ಅಟಕಾಯಿಸ್ಕೋತಾರೆ ಮಕ್ಕಳೇ. ವೆರಿ ವೆರಿ ಕೇರ್ಫುಲ್ ಅಂತ ಕೇಳ್ಕೊತಿದ್ದಾನೆ. ಆದಷ್ಟು ಒಂದು ಪುಟ್ಟ ದೀಪ ದೀಪ ನಿಮ್ಮ ಮನಸ್ಸಿಗೆ ನೆಚ್ಚಿದ ದೇವರ ಆರಾಧನೆ, ಪ್ರಾರ್ಥನೆ, ಮಹಾಮೃತ್ಯುಂಜಯ ಮಂತ್ರ ಜಪ, ಲಲಿತಾ ಸಹಸ್ರನಾಮ ಜಪ, ದುರ್ಗಾ ಮಂತ್ರ ಜಪ, ದುರ್ಗಾ ಸಪ್ತಶತಿ ಕೇಳತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡ್ಕೊಳ್ಳಿ. ಆ ದೈವ ನಿಮಗೊಂದು ಶಕ್ತಿಯನ್ನ ಕೊಡ್ಲಿ, ರಕ್ಷಿಸುವಂತ ಶಕ್ತಿ ಕೊಡ್ಲಿ, ನಿಮ್ಮ ನೀವೇ ಕಾಪಾಡ್ಕೊಳ್ಳುವಂಥ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತಿದ್ದೇನೆ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.
Namaami Shankara. Dasarathi chits private limited ಅರ್ಪಿಸುವ ನಿಮ್ಮ ನಮಾಮಿ ಶಂಕರ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಯಾವುದೇ ಕಾರಣಕ್ಕೂ ಯಾರಾದರೂ ಸರಿಯೇ ನೆನಪಲ್ಲಿಟ್ಕೊಳ್ಳಿ, ಕೆಂಪು ಪುಷ್ಪಗಳನ್ನ ತುಳಿಯಲೇಬಾರದು ಅನ್ನತಕ್ಕಂಥದ್ದನ್ನ ವೈದಿಕದಲ್ಲಿ ತಿಳಿಸಿದ್ದಾರೆ. ನನ್ನ ಗುರುಗಳು ಹೇಳ್ತಿದ್ದನ್ನ ಎಲ್ಲೋ ಯಾವಾಗಲೂ ಹೇಳಿದ್ದನ್ನು ಬರೆದಿಟ್ಕೊಂಡಿದ್ದೆ, ಇವತ್ತು ಅದನ್ನ ನಿಮಗೆ ತಗೊಂಬಂದು ಹೇಳ್ತಿದ್ದೇನೆ. ಎಲ್ಲೋ ಹೋಗ್ತಿದ್ದೀರಿ, ದೇವಸ್ಥಾನ, ಆಲಯ, ಪ್ರಾಂಗಣ ಅನ್ನತಕ್ಕಂಥದ್ದು ನಿಮ್ಮ ಎದುರುಗಡೆ ಯಾವುದೋ ಕಾರ್ಯನಿಮಿತ್ತ ಕೆಂಪು ಪುಷ್ಪಗಳು, ಸಾಮಾನ್ಯವಾಗಿ ಪುಷ್ಪಗಳು ಬಿದ್ದಿದ್ರೆ ಅದನ್ನು ತುಳಿಲೇಬಾರ್ದು. ಅದರಲ್ಲೂ ಅತಿ ಮುಖ್ಯವಾಗಿ ಕೆಂಪು ಪುಷ್ಪಗಳು ಕೆಳಗಡೆ ಬಿದ್ದಿದ್ರೆ ತುಳಿಯಲೇಬಾರದು, ಯಾರೂ ತುಳಿಯಬಾರದು. ಅತಿ ಮುಖ್ಯವಾಗಿ ಮಾಡಬೇಕಾದ ಕೆಲಸ ಏನು ಗೊತ್ತಾ? ಅದನ್ನು ತೆಗೆದು ಯಾವುದಾದ್ರೂ ಗಿಡದ ಬುಡದಲ್ಲಿ ಹಾಕಿಬಿಡಿ. ಸುವಾಸಿನಿ ಸಂಕೇತ ಅಂತ ಹೇಳ್ತಾರೆ. ನಿಮ್ಮ ಮನೆಯ ಹೆಣ್ಣು ಮಕ್ಕಳು, ಅಮ್ಮ, ಹೆಂಡತಿ, ಅಕ್ಕ, ತಂಗಿ, ಅತ್ತಿಗೆ, ನಾದಿನಿ, ಎಲ್ಲ ಸ್ತ್ರೀಯರು, ನಿಮ್ಮ ಕುಟುಂಬದ ಸ್ತ್ರೀಯರು ತಂಪಾಗಿರಬೇಕು, ಗೌರವವಾಗಿರಬೇಕು, ಸಮಾಧಾನವಾಗಿರಬೇಕು, ಆನಂದವಾಗಿರಬೇಕು, ಪೌರುಷವಂತರಾಗಿರಬೇಕು, ಶಕ್ತಿವಂತರಾಗಿರಬೇಕು, ತೇಜಸ್ಸುವಂತರಾಗಿರಬೇಕು ಅನ್ನತಕ್ಕಂಥದ್ದು ನಿಮಗೆ ತುಂಬಾ ಇಷ್ಟ, ಮೊದಲು ಅಂತ ಕೆಲಸ ಮಾಡಿ. ನೀವು ಯಾರಾದರೂ ಸರಿ ಯಾರಾದರೂ ಸರಿ ಕೆಂಪು ಪುಷ್ಪಗಳನ್ನ, ಪುಷ್ಪಗಳಲ್ಲಿಯೇ ಸುವಾಸನೆ ಪುಷ್ಪ ಅಂತ ಹೇಳ್ತಾರೆ. ಸುವಾಸನೆಯರು ಮುಖ್ಯವಾಗಿ ಮುತ್ತೈದೆಯರು, ಮುಖ್ಯವಾಗಿ ಮದುವೆಯಾದ ಅಮ್ಮಂದಿರು, ಕುತ್ತಿಗೆಯಲ್ಲಿ ಮಾಂಗಲ್ಯ, ಕಾಲಿನಲ್ಲಿ ಕಾಲುಂಗರ ಧರಿಸಿರ್ತಕ್ಕಂಥವ್ರು, ಇಲ್ಲಿ ಅರಿಶಿನ ಕುಂಕುಮ, ತಲೆಯಲ್ಲಿ ವಿಶೇಷವಾಗಿ ಹೂವು, ಇಲ್ಲಿ ಪುಟ್ಟದಾಗಿ ಬೆಂಡೋಲೆ ಹಾಕಿರ್ತಕ್ಕಂಥ ಅಮ್ಮಂದಿರು, ಕೈ ತುಂಬ ಬಳೆ ಹಾಕಿರ್ತಕ್ಕಂಥ ಅಮ್ಮಂದಿರ ಸಂಕೇತ, ಅಮ್ಮಮ್ಮಂದಿರ ಸಂಕೇತ. ಮನೆಗೆ ರಕ್ಷಣೆ ನಮ್ಮ ಅಮ್ಮಂದಿರೇ, ನಮ್ಮ ಮನೆಯ ಹೆಣ್ಣು ಮಕ್ಕಳೇ. ಅವರಿಲ್ಲದೆ ನಾವಿಲ್ಲ, ಸೃಷ್ಟಿ ಇಲ್ಲ ಮಕ್ಕಳೇ. ಜಗತ್ತೇ ದೈವ ನೋಡಿ ಗೊತ್ತಿದೆ ಒಂದು ಸ್ತ್ರೀಯನ್ನ ಎಷ್ಟು ಕೆಟ್ಟದಾಗಿ ನಡೆಸ್ಕೋತಾರೆ. ಹಾಗೆ ಸ್ತ್ರೀಗೆ ಕೂಡ ತನಗೇ ಗೊತ್ತಿಲ್ಲದೆ ಕಲಿಯುಗದಲ್ಲಿ ಅಂಥದ್ದೊಂದು ವಿಪರೀತ ಪ್ರಚೋದನೆಗಳಿಗೆ ಒಳಗಾಗ್ಬಿಡ್ತಾಳೆ ಅನ್ನತಕ್ಕಂಥದ್ದರ ಭಾವಕ್ಕೆ. ಮೊನ್ನೆ ಯಾವುದೋ ಒಂದು ಇನ್ಪುಟ್ ಕಳಿಸಿದ್ರು, ನೋಡಿ ದಂಗಾಗಿಬಿಟ್ಟೆ. ಯಾರೋ ಇಂಟರ್ವ್ಯೂ ಮಾಡ್ತಿದ್ದಾರೆ, ಮಾಸ್ಕ್ ಹಾಕಿ ಆ ಹೆಣ್ಣು ಮಗುವನ್ನ, ಏನಮ್ಮ ನಿನಗೆ ಯಾರಾದರೂ ಕಸಿನ್ಸ್ ಇದ್ದಾರಾ, ಟ್ವಿನ್ಸ್ ಇದ್ದಾರಾ, ಇಲ್ವಲ್ಲ ಯಾಕೆ ಅಂತ ಒಂದು ಐದು ಜನನ ಕರೀತಾರೆ. ಇವ್ರು ಗೊತ್ತಂತ, ಇವ್ರು ಯಾರೂ ಗೊತ್ತಿಲ್ಲ ಅಂತ. ಒಬ್ಬೊಬ್ಬರ ಹತ್ರನೂ ಸುಳ್ಳು ಹೇಳಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದವರೆಗೂ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಆ ಖರ್ಚು ಈ ಖರ್ಚು ಅಂತ ಒಂದು ಐದು ಜನರ ಹತ್ರ ಪ್ರೀತಿ ಪ್ರೇಮದ ನಾಟಕವಾಡಿ ಆ ದುಡ್ಡು ತಗೊಂಡಿರೋದು. ಒಬ್ಬೊಬ್ಬರ ಹತ್ರನೂ ಗೊತ್ತೇ ಇಲ್ಲ ಅಂತಿದೆ. ಪಕ್ಕದಲ್ಲಿ ನಾಲ್ಕು ತಿಂಗಳಾಗಿದೆ, ಅವನ ಹತ್ರ ನೀನು ಎರಡು ಲಕ್ಷ ತಗೊಂಡಿದ್ದೆ, ಇನ್ನೊಂದು ಗೆಳೆಯ ಅಂತ. ಅಂದ್ರೆ ಕಲಿಯುಗಕ್ಕೆ ವಿವೇಕವನ್ನ ಮರ್ತೋಗ್ತಾನೆ ಮನುಷ್ಯ, ಅಜ್ಞಾನದ ಅಂಧಕಾರದಲ್ಲಿ ಬೇಯ್ತಾನೆ ಅನ್ನೋದನ್ನ ತಿಳ್ಕೊಂಡೆ ಒಂದು ಸ್ತ್ರೀಯ ಜಾಗರೂಕತೆಯನ್ನ ಅನಾದಿ ಕಾಲದಿಂದಲೂ ಕಾಪಾಡ್ಲಿಕ್ಕೆ ಆಕೆಲ್ಲ ಅಂಥದ್ದೊಂದು ಭಾವ ಬರಬಾರ್ದು, ಎಲ್ಲೇ ಮೀರ್ಕೋಬಾರ್ದು. ಆಸೆ ಇರಬೇಕು, ದುರಾಸೆ ಇರಬಾರ್ದು. ಹೌದು, ತಿನ್ನೋಣ, ಎಲ್ಲೋ ಒಂದು ಪ್ರಸಾದ ಸಿಕ್ಕರೆ, ಎಲ್ಲ ಇಲ್ಲ ಲೋಕಕ್ಕೆಲ್ಲ ಈ ಥರ ಮಾಡಿಕೊಂಡು ವಿವೇಚನೆ ಇಲ್ಲದೆ ಇನ್ನೊಬ್ಬರ ಬದುಕು ಬಾಳು, ಆ ರೀತಿ ಕಲಿಯುಗ ಪ್ರವೇಶ ರಕ್ಷಿಸುವಂತ ಅಮ್ಮನೇ ಈ ರೀತಿ ಆಗಿಬಿಟ್ರೆ, ಕಾಪಾಡುವಂತ ಅಮ್ಮನೇ ಈ ರೀತಿ ಆಗಿಬಿಟ್ರೆ ಇನ್ನು ಜಗತ್ತೆಲ್ಲಿ ನಿಲ್ಲುತ್ತೆ ಮಕ್ಕಳೇ? ಅದಕ್ಕೋಸ್ಕರವೇ ಒಂದು ಸ್ತ್ರೀಯನ್ನು ಅಷ್ಟು ಒಂದು ವಿಶೇಷವಾಗಿ ಪೂಜಿಸ್ತಿರ್ತಕ್ಕಂಥ ಭಾವ. ನಿನ್ನನ್ನು ಪೂಜಿಸ್ತಾರಮ್ಮ, ನೀನೇ ಕಾರಣಿ ಜನ್ಮಳಮ್ಮ, ಯಾರಿಗೂ ಕೊಡೋದೊಂದು ಶಕ್ತಿ ನಿನಗೆ ಕೊಟ್ಟಿದಾರಮ್ಮ, ಸೃಷ್ಟಿ ಮಾತೆಯಮ್ಮ ನೀನು, ಲೋಕಮಾತೆಯಮ್ಮ, ನಿನಗೆ ಆ ಸುವಾಸಿನಿ ಪೂಜೆ ನಿನಗೇ ಕೊಡೋದಮ್ಮ ಅನ್ನೋ ಒಂದು ಭಾವವನ್ನ ತುಂಬಿಸೋದ್ರು.
ನಮಗ್ ಗೊತ್ತಿರೋಲ್ಲ, ವಿಕಾರಗಳಿಗೆ ಒಳಗಾಗ್ಬಿಡ್ತವೆ ವಿಪರೀತ ಎಲ್ಲರೂ ಎಲ್ಲರೂ. ಸೊ ಅಂಥ ಒಂದು ವಿಕಾರಗಳಿಂದ ಹೊರಗಡೆ ಬರಲು ಅದ್ಭುತ ಸಂಕಲ್ಪ ಅನ್ನೋದಾದ್ರೆ, ಈ ರೀತಿ ಗೊತ್ತೋ ಗೊತ್ತಿಲ್ಲದೆಯೋ ಎಲ್ಲಾದ್ರೂ ಪುಷ್ಪಗಳು ನಿಮ್ಮ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಬಿದ್ದಿದ್ರೆ ದಯಮಾಡಿ ಹೇಳ್ತಾನೆ ಮಕ್ಕಳೇ, ತಗೊಂಡು ಕಣ್ಣು ಗೊತ್ಕೊಂಡು ಪಕ್ಕಕ್ಕೆಲ್ಲಾದ್ರೂ ತುಳಿಯದ ಹಾಗೆ ಇಟ್ಟುಬಿಡಿ. ಅದರಲ್ಲೂ ಕೆಂಪು ಪುಷ್ಪಗಳು ಅದು ಪರಿಪೂರ್ಣ ಸುವಾಸನೆ ಸಂಕೇತ, ಅಮ್ಮಂದಿರ ಸಂಕೇತ, ನಮ್ಮ ತಾಯಂದಿರ ಸಂಕೇತ, ನಮ್ಮ ತಾಯಿಗೆ ತಾಯಿಯ ಸಂಕೇತ, ಜಗನ್ಮಾತೆಯ ಸಂಕೇತ. ಅಪ್ಪಿ ತಪ್ಪಿ ಕೂಡ ಅಂತ ಒಂದು ತುಳಿಯುವಂಥ ಕೆಲಸ ಮಾಡಬೇಡಿ. ನಾನು ನೋಡಿದ್ದೇನೆ, ಇವತ್ತು ಹ್ಮ್ ಹೂ ಮಾರ್ಕೆಟ್ ಇದೆ, ಬೆಂಗಳೂರಿನಲ್ಲಿ ಹೂ ಮಾರ್ಕೆಟ್ ಇದೆ, ನೋಡ್ತಿರ್ತೇನೆ ಆ ಹೂ ಮಾರಾಟಗಾರರು ಹ್ಮ್ ಎಲ್ಲಿ ನಿಂತಿದ್ದಾರೆ, ಅವ್ರ ಬದುಕು ಎಲ್ಲಿ ನಿಂತಿದೆ, ಕೈ ತುಂಬ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ದುಡಿತಕ್ಕಂಥವ್ರನ್ನು ನೋಡಿದ್ದಾನೆ. ಅವರ ಬದುಕು ಎಲ್ಲಿ ನಿಂತಿದೆ ಅನ್ನೋದು ನನಗೆ ಗೊತ್ತಿದೆ, ನೋಡಿದ್ದೇನೆ. ಚಲ್ಲಾ ಚದರ ಬಿರುಗಾಳಿಯ ಕಾರಣ ಗೊತ್ತೂ ಗೊತ್ತಿಲ್ಲದೆಯೋ ಆ ಪುಷ್ಪಗಳನ್ನ ಅದೇ ಹೂ ಮಾರ್ಕೆಟಲ್ಲಿ ತುಳ್ಕೊಂಡು ನಡೀತಿರ್ತಾರೆ. ನಮಗೆ ಅಧಿಕಾರ ಇಲ್ಲ ಮಕ್ಕಳು, ಅದರಲ್ಲೂ ಕೆಂಪು ಪುಷ್ಪಗಳು. ಅದರಲ್ಲೂ ಇನ್ನೂ ಮುಖ್ಯವಾಗಿ ಯಾವುದೇ ಸ್ತ್ರೀಯು ಕೂಡ ಪುಷ್ಪಗಳನ್ನು ತುಳಿಯಲೇಬಾರದು ಮಕ್ಕಳು. ನಿಮಗೆ ಅಲ್ಲೊಂದು ಅವಮರ್ಯಾದೆ, ಅಪವಾದ, ಅವಮಾನಗಳ ಸಂಕೋ ಸಂಕಟಗಳು ಬಂದು ನಿಲ್ಲಿಸ್ತಕ್ಕಂಥದ್ದಾಗುತ್ತೆ. ಎಚ್ಚರಿಕೆ, ಜೀವನ ಒಣಗಿ ಹೋಗುತ್ತೆ, ಬದುಕು ಅಲ್ಲೊಂದು ಬೆಂಡಾಗಿ ಬಿಡ್ತೀರ ಗೊತ್ತೋ ಗೊತ್ತಿಲ್ಲದೆ. ಅದಕ್ಕೆ ಹೂ ಮಾರೋರು ಚೆನ್ನಾಗಿರೋಲ್ಲ ಅಂತ ನಾನು ನೋಡಿದ್ನು. ಅದರಲ್ಲೂ ಹೂ ಕಟ್ಟಿ ಮಾರುವವರು, ಹೂ ಕಟ್ಟಿ ಮಾರುವವರು ನೀವು ಯಾರಾದರೂ ನಿಮ್ಮ ಸುತ್ತ ಮುತ್ತ ಯಾರಾದರೂ ದೇವಸ್ಥಾನಗಳ ಹತ್ರ ತಪ್ಪು ತಿಳ್ಕೊಬೇಡಿ, ಹೂ ಕಟ್ಟಿ ಮಾರ್ತಿರ್ತಾರಲ್ವಾ, ಅವ್ರು ಚೆನ್ನಾಗಿದ್ದಾರ ಅಂತ ಗಮನಿಸಿ ನೋಡಿ. ಇಲ್ಲ, ಅದನ್ನ ಹಿಂದೆ ಯಾವಾಗಲೂ ಈ ಟಿ ವಿ ಕಾಲದ ಸಂಚಿಕೆಯಲ್ಲಿ, ಜೀ ಕನ್ನಡದ ಸಂಚಿಕೆಯಲ್ಲಿ, ಇಲ್ಲ ಕಲರ್ಸ್ ಕನ್ನಡದ ಸಂಚಿಕೆಯಲ್ಲಿ ಹೇಳಿರ್ತಕ್ಕಂಥ ನೆನಪು. ಈ ಟೈಲರ್ಸು, ಹೂ ಕಟ್ಟಿ ಮಾರೋರು, ಹ್ಮ್ ಇವುಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ವೆರಿ ಕೇರ್ಫುಲ್ ಮಕ್ಕಳೇ, ಯಾವುದೇ ಕಾರಣಕ್ಕೂ ಪುಷ್ಪಗಳನ್ನು ತುಳಿಬೇಡಿ. ಆ ಲಕ್ಷ್ಮಿ ನಿಮ್ಮ ಮನೆಗೆ ಮೆಟ್ಕೊಂಡಾಗೆ ನಿಮ್ಮ ಮನೆಯ ಸ್ತ್ರೀಯರಿಗೆ ನೋವು ಹುಡ್ಕೊಂಡು ಬರೋ ಹಾಗೆ ಆಗುತ್ತೆ. ಎಲ್ಲೋ ಗೊತ್ತಿಲ್ಲ ಆಗ್ಬಿಟ್ಟಿದೆ, ಕ್ಷಮಿಸು ತಾಯಿ ಅಂತೇಳಿ ಆ ಪುಷ್ಪವನ್ನ ತೆಗೆದು ಸಪ್ರೇಟಾಗಿ ಎಲ್ಲಾದ್ರೂ ಒಂದು ಬುಡದ ಹತ್ರ ಇಟ್ಟುಬಿಡಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಬನ್ನಿ. ಆರುದ್ರ ನಕ್ಷತ್ರ, ಚಂದ್ರ ರಾಹು ಸಾರ, ರಾಹು ಗುರುಸಾರ, ಗುರು ಗುರುಸಾರದಲ್ಲೇ ಅದ್ಭುತವಾಗಿ ಕುಳಿತಿರ್ತಕ್ಕಂಥ ಪ್ರಭಾವ, ಅ ಬ್ಯೂಟಿಫುಲ್ ಕಾಂಬಿನೇಷನ್, ಏನು ವರಿ ಮಾಡ್ತಕ್ಕಂಥದ್ದೇನೂ ಇಲ್ಲ. ಮೇಷರಾಶಿ.
ಚಂದ್ರ ರಾಹು ಸಾರದಲ್ಲಿದ್ದು ರಾಹು ಗುರು ಸಾರದಲ್ಲಿ. ಸೊ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತಿದ್ದಾಗೆ ಅಲ್ಲೆಲ್ಲ ಅದೆಲ್ಲ ಏನಿಲ್ಲ. ಟ್ಯಾಕ್ಸ್ ಆಫೀಸರ್ ಬಂದು ತುಂಬಾ ಒಳ್ಳೆಯವರಾಗಿರಬಾರ್ದು. ಅಡ್ಮಿನಿಸ್ಟ್ರೇಷನ್ ಅದೇ ದುಡ್ಡು ತಂದಿಡಪ್ಪ, ಇಲ್ಲ ದೇಶ ಮುಳುಗೋಗುತ್ತೆ, ರಾಜ್ಯ ಮುಳುಗೋಗುತ್ತೆ, ಅದಾಗದ ಮಾತು. ಒಂದು ಸ್ಕೂಲ್ ಇದೆ, ಬಂದವರೆಲ್ಲ ಬಿಟ್ಟಿಯಾಗಿ ಬಂದು ಬಿಟ್ರೆ ಆ ಸ್ಕೂಲ್ನ teachers, lecturers, principal, administration, P one, driver, cleaner, ಇವ್ರುಗಳಿಗೆಲ್ಲ ಸಂಬಳ ಎಲ್ಲಿಂದ ಬರುತ್ತೆ ಹೇಳಿ ಮಕ್ಕಳೇ? ಸೊ ಅಡ್ಮಿನಿಸ್ಟ್ರೇಟರ್, ಅಲ್ಲೊಂದು ಫೈನಾನ್ಸ್ ಆಫೀಸರ್ ಖಡಕ್ಕಾಗಿ ಹೇಳ್ತಾರೆ, ಫೀಸ್ ಕಟ್ಟಿ, ಒಂದಷ್ಟು ಕಟ್ಟಿ, ಒಂದು ಸ್ವಲ್ಪ ಸಮಯ ಕೊಡ್ತಾರೆ. ಇಲ್ಲ ಆಗೋಲ್ಲ, ವ್ಯವಸ್ಥೆ ನಡೆಸ್ಲಿಕ್ಕೆ ಆಗೋಲ್ಲ. ಅಂತ ಒಂದು ವ್ಯವಸ್ಥೆ ನಡೆಸ್ತಕ್ಕಂಥ ವೃತ್ತಿ ಉದ್ಯೋಗದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರಿಗೆ ವಿಶೇಷ ಬಲ. ವೃಷಭ ರಾಶಿ, ಚಂದ್ರ ರಾಹು ಸಾರ, ನಿಮ್ಗೆ ಒಳ್ಳೆಯವನೇ ರಾಹು. ಆದರೆ ರಾಹು ಗುರು ಸಾರ, ತುಂಬ ಒಳ್ಳೆಯವರಾಗ್ಲಿಕ್ಕೆ ಹೋಗಿ ನಿಮ್ಮ ಮನೆಯವರು, ನಿಮ್ಮ ಹತ್ರದವರು, ನಿಮ್ಮ ಕುಟುಂಬದವರು ಎಲ್ಲಿ ಕೂತಿದ್ದಾನೆ ಚಂದ್ರ? ಕುಟುಂಬ ಸ್ಥಾನ, ಧನಸ್ಥಾನ, ಸಂಪಾದನೆ ಸ್ಥಾನ, ಜ್ಞಾನ ಸ್ಥಾನ. ಅಜ್ಞಾನವಾಗಿ ಒಳ್ಳೆತನ ಮಾಡ ಒಳ್ಳೇದು ಸರ್. ಯಾರಿಗೋ ಶೂರಿಟಿ ಹಾಕ್ಬಿಡೋದು, ಯಾರಿಗೋ ಸಹಾಯ ಮಾಡಿಬಿಡೋದು, ಲೆಕ್ಕ ಪಕ್ಕ ಇಲ್ಲದೆ ಕೊಟ್ಬಿಡೋದು, ಬರವಣಿಗೆ ಇಲ್ಲದೆ ಕೊಟ್ಬಿಡೋದು. ನೋಡಿ, ನಾನು ಹಿಂದೆ ಹೇಳಿದ್ದೆ, ಐವತ್ತು ಎಕರೆ ಮಕ್ಕಳೇ, ಐವತ್ತು ಸಾವಿರ ಇಲ್ಲ ಅವತ್ತಿನ ಕಾಲಕ್ಕೆ ಎಕರೆ. ಹಾ ಅಮ್ಮ ಇರ್ಲಿ, ಆಯ್ತಣ್ಣ ನನ್ಗೆ ಇರ್ಲಿ, ನಾನು ಕೊಡ್ತೀನಿ ಅಂದವನು ಇವತ್ತು ಅದು ಒಂದ್ ಎಕರೆ ಒಂದ್ ಕೋಟಿಗೆ ಬಂದ್ಬಿಟ್ಟಿದೆ. ಏ ನೀ ಮಾತಾಡ್ಲೇಬೇಡ, ಇಲ್ಲವೇ ಇಲ್ಲ. ಒಂದು ನ್ಯಾ ಈ ಕಲಿಯುಗ ಹೇಳ್ತಾನಲ್ಲ ಮಕ್ಕಳ, ಒಳ್ಳೆಯವರಿಗೆ ಕಾಲವಲ್ಲ, ಅಲ್ಲವೇ ಅಲ್ಲ. ಸುಳ್ಳು ಹೇಳೋರಿಗೆ, ಮೋಸ ಮಾಡೋರಿಗೆ ಈ ಜಗತ್ತಿರೋದೇ ಅದು. ನಮಗ್ ಸಿಗುತ್ತೆ ನ್ಯಾಯ, ನಮಗ್ ನ್ಯಾಯ ಸಿಗುವಷ್ಟರಲ್ಲಿ ನಾವು ಇರೋದೇ ಇಲ್ಲ ಅಷ್ಟೇ. ಸೊ ವೃಷಭ ರಾಶಿ ಜಾಗರೂಕತೆ ತುಂಬಾ ಒಳ್ಳೇದು ಅಂತ ಹೋಗಿ ನೋವು ತಿಂತೀರಿ. ಇನ್ನು ಮಿಥುನ ರಾಶಿ, ವಿಶೇಷವಾಗಿ ಚಂದ್ರ ರಾಹು ಸಾರ. ನಿಮಗೆ ರಾಹು ಕೆಡುಕನಲ್ಲ, ಆದರೆ ರಾಹು ಗುರು ಸಾರ, that is the problem. ನಿಮ್ಮನ್ನ ಬಳಸ್ಕೋತಾರೆ, ಎಚ್ಚರಿಕೆ. ನಿಮ್ಮ ಟ್ಯಾಲೆಂಟು, ನಿಮ್ಮ ನಾಲೆಜು, ನಿಮ್ಮ ಎಕ್ಸ್ಪೀರಿಯನ್ಸ್, ಅದೆಲ್ಲೋ ಒಂದು ಸಣ್ಣದ ನೋವು ಇರಲಿ. ಭಗವಂತ ಗಮನಿಸ್ತಿದ್ದಾನೆ, ನಿಮ್ಮ ಕರ್ಮ ನಿಮ್ಮನ್ನು ಗಮನಿಸ್ತಿದೆ. ನಿಮ್ಮ ಕರ್ತವ್ಯವನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಂಡೋಗಿ. ನಮ್ಮ ಗುರುಗಳು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಕೆಲಸ ಬಲ್ಲವನು ಯಾವ ದೇವನು ನಂಬೇಡ ಕಣೋ ಅಂತ. ನಿನಗೆ ಕೆಲಸ ಮಾಡೋಕ್ ಬರುತ್ತಾ? ನಿನಗೆ ನಿನ್ನ ಕೆಲಸದ ಮೇಲೆ ನಂಬಿಕೆ ಇದೆಯಾ? ನಿನಗೆ ನಿನ್ನ ಕೆಲಸವನ್ನ ತುಂಬಾ ಅತ್ಯಂತ ಶ್ರದ್ಧೆಯಿಂದ ಮಾಡ್ತಿದೀಯಾ? That's it.
ಕೆಲಸ ಮಾಡತಕ್ಕಂಥ ತಲೆಗೆ ಎಲ್ಲೋದ್ರೂ ಬದುಕ್ತೀರಿ, ಎಲ್ಲೋದ್ರೂ ಕೆಲಸ ಮಾಡ್ತೀರಿ ನೀವು, ಸಾಕು. ಅಯ್ಯೋ ನನಗೆ ಕೊಟ್ಟಿಲ್ಲ, ಅವನಿಗೆ ಗೊತ್ತಿದೆ, ನೀವು ಮಾಡ್ತಾ ಹೋಗಿ, ನೀವು ಗಂಧ ತೇಯ್ತಾ ಹೋಗಿ ಬರುತ್ತೆ. ಮಿಥುನ ರಾಶಿ ಉದ್ಯೋಗಂ ಯಶಸ್ಸು. ಇನ್ನು ಕರ್ಕಾಟಕ ರಾಶಿ ಸ್ವಲ್ಪ ತಲೆ ಕೆಡಿಸುತ್ತೆ. ಮನೆ, ಕುಟುಂಬ ವ್ಯವಸ್ಥೆ, ಉದ್ಯೋಗ, ಕೆಲಸ ಕಾರ್ಯ, ಓಡಾಟ ಸುತ್ತಾಟ ಸ್ವಲ್ಪ ಎಳೆದಾಟ ಮಾಡತಕ್ಕಂಥದ್ದಾಗುತ್ತೆ. ಮನಸ್ಸಿಗೆಲ್ಲೋ ಸ್ವಲ್ಪ ಖರ್ಚುಗಳು ನಿಭಾಯಿಸೋದು, ಜವಾಬ್ದಾರಿಗಳು, ಓಡಾಟ ಅನ್ನಿಸ್ತಕ್ಕಂಥದ್ದು, ತೀರಾ ಗಾಬರಿ ಆಗತಕ್ಕಂಥದ್ದು ಏನೂ ಇಲ್ಲ ಪ್ರಸಂಗ ಅಷ್ಟೇ. ಆರೋಗ್ಯದ ಕಡೆ ಸ್ವಲ್ಪ ಊಟ, ತಿಂಡಿ, ಉಪಚಾರ ಅದ್ರ ಕಡೆ ಸ್ವಲ್ಪ ಗಮನ ಇಟ್ಕೊಳ್ಳಿ, ಎಚ್ಚರಿಕೆ. ಸಿಂಹರಾಶಿ, ಚಂದ್ರ ಲಾಭದಲ್ಲಿದ್ದಾನೆ, ರಾಹು ಸಾರ. ಲಾಭದಲ್ಲಿ ದುಷ್ಟಗ್ರಹಗಳಿದ್ರೆ ಅವ್ರು ಕೊಡುವಷ್ಟು ಲಾಭ, ಅವ್ರು ಕೊಡುವಷ್ಟು ಶಕ್ತಿ ಇನ್ಯಾವುದೂ ಇಲ್ಲ. ಹನ್ನೊಂದನೇ ಮನೆಯನ್ನ ಅತ್ಯಂತ ಶುಭಪ್ರದ ಸ್ಥಾನ ಅಂತ ಹೇಳ್ತಾರೆ. ಸೊ ಅಲ್ಲಿ ಕೂತಿದ್ದಾನೆ ಚಂದ್ರ ರಾಹು ಸಾರದಲ್ಲಿ. ಸೊ ನೀವು ಅಷ್ಟೇ ದಂಡಾಧಿಕಾರಿ, ಪೊಲೀಸ್ ಅಧಿಕಾರಿ, ಲೀಗಲ್ ಅಧಿಕಾರಿ, ಜುಡಿಷಿಯಲ್ ಸಿಸ್ಟಮ್, ಗುರು ಕೂಡ ಕುಳಿತಿದ್ದಾನೆ ನೋಡಿ. ಡಾಕ್ಟರ್ಸು, ಸರ್ಜನ್ಸು, ಅದ್ಭುತವಾದಂಥ ಅಭಿವೃದ್ಧಿಯ ಸಂಕೇತದ ದಿನ. ಇನ್ನು ಕನ್ಯಾ ರಾಶಿ, ಟೀಚಿಂಗ್, ಕೋಚಿಂಗ್, ಟ್ರೈನಿಂಗ್, ಗೈಡಿಂಗ್ ಇಂತಹವುಗಳ ಒಂದು ವೃತ್ತಿ ಉದ್ಯೋಗ ಅದ್ಭುತವಾದಂಥ ಪ್ರಗತಿಯನ್ನ ಪಡೆಯತಕ್ಕಂಥ ಒಂದು ದಿನವಾಗಿರುತ್ತೆ. ಇನ್ನು ತುಲಾ ರಾಶಿ, ಭಾಗ್ಯದಲ್ಲಿ ಚಂದ್ರ ದಶಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಖಂಡಿತ ಮೆಡಿಸಿನ್ಸು, ಕೆಮಿಕಲ್ಸು, ರಸಗೊಬ್ಬರ, pharmacy, pharmaceutical, scientist, research scholar, I T, hardware ಇಂತಹ ಒಂದು ವೃತ್ತಿ ಉದ್ಯೋಗಗಳು ಅದ್ಭುತವಾದಂಥ ಒಂದು ಶಕ್ತಿ. ಇನ್ನು ವಿಶೇಷವಾಗಿ ವೃಶ್ಚಿಕ ರಾಶಿ, ಚಂದ್ರ ರಾಹು ಸಾರ, ರಾಹು ಗುರು ಸಾರ, ಗುರು ಗುರುವಿನ ಸಾರದಲ್ಲಿ ಅಷ್ಟಮದಲ್ಲಿರೋದ್ರಿಂದ ಗುರುಚಂದ್ರ ಯೋಗ ವಿಪರೀತ ಖರ್ಚು, ಓಡಾಟ, ಸುತ್ತಾಟ, ಜವಾಬ್ದಾರಿ, ಕುಟುಂಬ, ಹಿರಿಯರು ಅನ್ನತಕ್ಕಂಥ ಭಾವಾರ್ಥದಲ್ಲಿ ಒಂದು ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಾಗ್ತಕ್ಕಂಥ ಪ್ರಭಾವ, ಮಿಕ್ಕಂತೆ ಏನು ತೊಂದರೆಗಳಿಲ್ಲ. ಬ್ಯೂಟಿಫುಲ್. ಇನ್ನು ವಿಶೇಷವಾಗಿ ಧನುಸು ರಾಶಿ, ಗುರುಚಂದ್ರ ಯೋಗ, ಪೂರ್ಣ ಗಜಕೇಸರಿ ಯೋಗ. ಆದರೆ ಚಂದ್ರ ರಾಹು ಸಾರ, ಅಲ್ಲಿಗೆ ಕಷ್ಟಪಟ್ಟು ಏನಿವತ್ತು ಮಾಡ್ತಿರೋ ಎಲ್ಲದಕ್ಕೂ ವಿಜಯ, ಯಶಸ್ಸು, ಕೀರ್ತಿ, ಪ್ರತಿಷ್ಠೆಯನ್ನ ಪಡಿತೀರಿ. ಕಷ್ಟಪಡಬೇಕು.
ರಾಹು ಅಂದಿದ್ರೆ ಸ್ವಲ್ಪ ಹುಳಿ ಮಾಡಿಸ್ತಾನೆ. ಅವ್ರ ಹಿಂಗಂತೆ, ಇವ್ರ ಹಿಂಗಂತೆ, ಅದ್ ಹಿಂಗಂತೆ, ಅವ್ರು ನೋಡಿಲ್ವಂತೆ, ಅವ್ರು ಕೊಟ್ಟಿಲ್ವಂತೆ, ಕೊಡೋಕ್ ಅವ್ರು ಯಾರು, ತಗೊಳಕ್ ನಾವ್ ಯಾರು ಮಕ್ಳೇ. ಅವನ್ ನೆನ್ಸಿದ್ರೆ ಎಲ್ಲೋ ಇರೋನ್ನ ಕರ್ಕೊಂಡ್ ಬಂದು ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ. ನಾವ್ ಅನ್ಕೊಂತೀವಿ ನಾನ್ ಕಷ್ಟಪಟ್ಟೆ, ನಾನ್ ಮಾಡ್ದೆ, ನನ್ಗೆ ಯಾಕೆ ಆಗ್ಲಿಲ್ಲ, ಇದು ಯಾರಿಗೋ ಹಿಂಗಾಯ್ತು ಹಿಂಗಾಯ್ತು ಅವಾಗಾಯ್ತು, ಏನೋ ಇದು ರಾಜ್ಯಾಭಿಷೇಕ, ಪುಷ್ಪಾಭಿಷೇಕ, ಕುಂಭಾಭಿಷೇಕ ಅಂತ ಹೇಳ್ತೀವಿ. ಅವನಿಟ್ಟ ಒಂದು ಪರೀಕ್ಷೆಯನ್ನ ಅವನ್ ಗೆದ್ದಿದ್ದಾನೆ ಅಂತ ಅರ್ಥ. ತಾಳ್ಮೆಯಿಂದ ನಿಂತಿದ್ದಾನೆ, ಓಡೋಗಿಲ್ಲ ಅವನು. ಅಷ್ಟೇ ಮಕ್ಕಳು. ಸೊ ಧನಸ್ಸು ನಿಮ್ಮ ತಾಳ್ಮೆಗೆ ಒಂದು ಪರೀಕ್ಷೆ ಗೆಲ್ತೀರಿ. ಮಕರ ರಾಶಿ, ಷಷ್ಠದಲ್ಲಿ ಚಂದ್ರ, ವಿಜಯ ಮಸ್ತು, ತೊಂದರೆಗಳೇನೂ ಇಲ್ಲ. ವೃತ್ತಿಪರವಾಗಿ, ವ್ಯವಹಾರ ಪರವಾಗಿ, consultant, medical consultant, chemical consultant, education consultant ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಕುಂಭರಾಶಿ, ವಿಶೇಷವಾಗಿ ಪೌರೋಹಿತ್ಯ, ಜ್ಯೋತಿಷ್ಯ, ಆಗಮ, ಚಂದ್ರ ರಾಹುಸಾರ, ಗುರು ಕೂತಿದ್ದಾನೆ. ಯಜ್ಞ, ಯಾಗ, ಹೋಮ, ಹವನ, ಪ್ರವಚನ, ಮಾಧ್ಯಮ ಪ್ರಪಂಚ, ರಾಜಕೀಯ ಪ್ರಪಂಚ ಅದ್ಭುತವಾದಂಥ ಪ್ರಗತಿ ಇರ್ತಕ್ಕಂಥ ಒಂದು ದಿನವಾಗಿರ್ತದೆ. ಚೆನ್ನಾಗಿದೆ. ಗೌರವ, ಹೆಸರು, ಕೀರ್ತಿ ಪಡೆಯತಕ್ಕಂಥದ್ದು. ಒಂಚೂರು ಹುಳಿ ಇರುತ್ತೆ, ಭಯ, ಆಂದೋಲನಗಳು. ಆದರೆ ರಾಹು ಗುರುಸಾರದಲ್ಲಿರೋದನ್ನ ಏನು ತೊಂದರೆಗಳೇನೂ ಇಲ್ಲ. ಮೀನರಾಶಿ ಪರಿಪೂರ್ಣವಾಗಿರತಕ್ಕಂಥ ಗುರುಚಂದ್ರ ಯೋಗ. ಟ್ರಾವೆಲ್ಸ್ ಇಂಡಸ್ಟ್ರಿಲಿದ್ದೀರಾ, ಟೂರ್ಸು, ಎಕ್ಸ್ಪೋರ್ಟ್ ಇಂಪೋರ್ಟ್, ಮೆಡಿಸಿನ್ಸ್, ಅನ್ನ, ಅನ್ನದ ವ್ಯಾಪಾರ, ನಾನ್ ವೆಜ್ ವ್ಯಾಪಾರ, ಲಿಕ್ಕರ್ ವ್ಯಾಪಾರ, ಶಸ್ತ್ರಾಸ್ತ್ರಗಳ ವ್ಯಾಪಾರ, ಆಮದು ರಫ್ತು ವ್ಯಾಪಾರ, ಇಂಥವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಅದ್ಭುತವಾದಂಥ ಬೆಳವಣಿಗೆ ಆಗತಕ್ಕಂಥ ಒಂದು ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.